ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತಾರನೆಯ ಅಧ್ಯಾಯವಾದ ಆದಿತ್ಯೋತ್ಪತ್ತಿ, ಆದಿತ್ಯನಿಗೆ ಸೂರ್ಯ, ರವಿ ಎಂಬುವೇ ಮೊದಲಾದ ಹೆಸರುಗಳಾಗಲು ಕಾರಣ, ದ್ವಾದಶಾದಿತ್ಯೋತ್ಪತ್ತಿ, ದೇವತೆಗಳ ಆದಿತ್ಯಸ್ತುತಿ, ಸೂರ್ಯನ ಮೂರ್ತಿಗ್ರಹಣ ದಿನವಾದ ಸಪ್ತಮಿಯ ವ್ರತದ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಪ್ರಜಾಪಾಲ ರಾಜನು ಕೇಳುತ್ತಾನೆ, ದ್ವಿಜೋತ್ತಮನೇ, ಜ್ಯೋತಿಷ್ ಶರೀರಕ್ಕೆ ಮೂರ್ತಿ ಅಂದರೆ ಆಕಾರ ಲಾಭವು ಹೇಗಾಯಿತು? ನಮಸ್ಕರಿಸಿದ ನನ್ನ ಈ ಸಂದೇಹವನ್ನು ಹೋಗಲಾಡಿಸು. ಮಹಾತಪಮುನಿಯು ಹೇಳುತ್ತಾನೆ, ಜ್ಞಾನಶಕ್ತಿಯುಳ್ಳವನು, ಏಕನು, ಅದ್ವಿತೀಯನು, ಸನಾತನನೂ ಆದ ಪರಮಾತ್ಮನು ಎರಡನೆಯ ಪುತ್ರನನ್ನು ಇಚ್ಛಿಸಿದಾಗ ತೇಜಸ್ಸುಂಟಾಯಿತು. ಅದಕ್ಕೆ ಸೂರ್ಯನೆಂದು ಭಾಸ್ವತ್ತೆಂದೂ ಹೆಸರು. ಆ ತೇಜಸ್ಸು ಮಹಾತ್ಮನಾದ ಪರಮಾತ್ಮ ತೇಜಸ್ಸಿನೊಡನೆ ಕಲೆತು ಮೂರು ಲೋಕವನ್ನು ಬೆಳಗುತ್ತಿದ್ದಿತು. ಅದನ್ನು ಸರ್ವದೇವತೆಗಳು, ಸಿದ್ಧಗಣಗಳು, ಎಲ್ಲ ಮಹರ್ಷಿಗಳೊಡನೆ ತಾನಾಗಿ ಉದಿಸಿದುದೆಂದು ಹೇಳಿದುದರಿಂದ ಅದು ಸೂರ್ಯನೆಂದೆನಿಸಿಕೊಂಡಿತು. ಎಲ್ಲೆಲ್ಲೂ ವ್ಯಾಪಿಸಿದ್ದ ಆ ತೇಜಸ್ಸಿಗೆ ತಟ್ಟನೆ ದೇಹ ಉಂಟಾಯಿತು. ಬಳಿಕ ಶರೀರವುಳ್ಳ ಅದನ್ನು ವೇದವಾದಿಗಳು ರವಿಯೆಂದು ಬೇರೆಯ ಹೆಸರಿನಿಂದ ಹೊಗಳಿದರು. ಆಕಾಶದಲ್ಲುದಿಸಿ ಸರ್ವಲೋಕಗಳನ್ನು ಬೆಳಗುವುದರಿಂದ ಅವನಿಗೆ ಭಾಸ್ಕರನೆಂದು, ಪ್ರಕಾಶವಾಗಿರುವುದರಿಂದ ಪ್ರಭಾಕರನೆಂದು ಹೆಸರಾಯಿತು. ಹಗಲಿಗೆ ದಿವಾ ಎಂದು ಹೆಸರುಂಟು. ಅದನ್ನು ಉಂಟು ಮಾಡುವುದರಿಂದ ರವಿಗೆ ದಿವಾಕರನೆಂದು ಹೆಸರಿದೆ. ಸರ್ವ ಜಗತ್ತಿಗೂ ಅವನು ಆದಿಯಾದುದರಿಂದ ಆದಿತ್ಯನೆಂದು ಹೇಳಿಸಿಕೊಳ್ಳುವನು.
ಈ ರವಿಯ ಅಥವಾ ಆದಿತ್ಯನ ತೇಜಸ್ಸಿನಿಂದ ಬೇರೆ ಹನ್ನೆರಡು ಜನ ಆದಿತ್ಯರು ಉದಿಸಿದರು. ಆದರೆ ಮುಖ್ಯನಾದ ಆದಿತ್ಯನೊಬ್ಬನೇ ಜಗತ್ತುಗಳಲ್ಲಿ ಸುತ್ತುತ್ತಾನೆ. ಪ್ರಪಂಚದಲ್ಲೆಲ್ಲ ವ್ಯಾಪಿಸುವ ಪರಮೇಶ್ವರನಾದ ಅವನನ್ನು ನೋಡಿ ಅವನೊಳಗೇ ಇದ್ದ ದೇವತೆಗಳು ಈಚೆಗೆ ಬಂದು ಸ್ತೋತ್ರವನ್ನು ಹಾಡಿದರು. ದೇವತೆಗಳು ಹೇಳುತ್ತಾರೆ, ಪುರಾತನನಾದ ನೀನು ಪ್ರಪಂಚದ ಉತ್ಪತ್ತಿಗೆ ಕಾರಣನು. ವಿಶ್ವವನ್ನು ನೀನು ರಕ್ಷಿಸುತ್ತೀಯೆ. ಪ್ರಳಯದಲ್ಲಿ ಉಗ್ರನಾಗಿ ನಾಶ ಮಾಡುತ್ತೀಯೆ. ಯಾವಾಗಲೂ ನೀನು ವಿಶ್ವ ಸಂಚಾರಕನು. ನಿನಗೆ ನಾವು ಯಾವಾಗಲೂ ಪ್ರಣೀತರಾಗುತ್ತೇವೆ. ಸೂರ್ಯನೇ, ಕಾಲವೆಂಬ ಅಚ್ಚು, ಮನ್ವಂತರವೆಂಬ ವೇಗವೂ ಉಳ್ಳ ಸಪ್ತಾಶ್ವಯುಕ್ತ ರಥದಲ್ಲಿ ನೆಲೆಸಿ ನೀನು ಎಲ್ಲೆಡೆಯಲ್ಲಿಯೂ ತೇಜಸ್ಸನ್ನು ಹರಡಿದ್ದೀಯೆ. ಜಗತ್ತನ್ನು ಜೀವನದಲ್ಲಿ ಪೌರುಷವುಳ್ಳದನ್ನಾಗಿ ಮಾಡಿರುತ್ತೀಯೆ. ನಿನ್ನ ಸಂಚಾರದಲ್ಲಿ ಜಗತ್ತನ್ನು ಬಿಸಿಲುಳ್ಳದ್ದನ್ನಾಗಿ ಮಾಡಿರುವೆ. ನೀನು ಪ್ರಶಸ್ತವಾದ ಪ್ರಕಾಶವನ್ನುಂಟು ಮಾಡುವವನು, ಸ್ತುತ್ಯನು, ಆದಿದೇವನು, ಚಲಿಸುವ ಮತ್ತು ಚಲಿಸದಿರುವ ಸಮಸ್ತಕ್ಕೂ ಆತ್ಮನು, ಬ್ರಹ್ಮನು, ವರುಣನು, ಯಮನು, ಭೂತನು, ಭವಿಷ್ಯನು ನೀನೇ ಎಂದು ಸಿದ್ಧರು ಹೇಳುತ್ತಾರೆ. ತೇಜಸ್ಸಿನಿಂದ ಶತ್ರುಗಳನ್ನು ನಾಶ ಮಾಡುವವನೇ, ವೇದಮೂರ್ತಿಯೇ, ನೀನೇ ವೇದಾಂತದಿಂದ ತಿಳಿಯಲ್ಪಡುವವನಾಗಿರುತ್ತೀಯೆ. ದೇವ, ನೀನು ಯಜ್ಞಗಳಲ್ಲಿ Vishnu ವೆಂದು ಹವಿರ್ಭಾಗವನ್ನು ಪಡೆಯುತ್ತೀಯೆ. ಪ್ರಸನ್ನನೇ, ಶರಣಾಗತರಾದ ನಮ್ಮನ್ನು ಯಾವಾಗಲೂ ಪರಿಪಾಲಿಸು. ದೇವತೆಗಳೊಡೆಯನೇ, ಶಂಭುವೇ, ನಮ್ಮನ್ನು ಪರಿರಕ್ಷಿಸು ಎಂದು ಅವರು ಭಕ್ತಿಪೂರ್ವಕವಾಗಿ ಬಲವಾಗಿ ಸ್ತುತಿಸಿದರು. ಹೀಗೆ ದೇವತೆಗಳು ಸ್ತುತಿಸಿದ ಬಳಿಕ ಪ್ರಭುವಾದ ಆದಿತ್ಯನು ಸೌಮ್ಯವಾದ ರೂಪವನ್ನು ವಹಿಸಿದನು. ಅಲ್ಲದೆ ಅವರಿಗೆ ಬೇಗನೆ ಕಾಣಿಸಿಕೊಂಡನು. ಸೂರ್ಯನು ದೇಹವನ್ನು ಧರಿಸಿದುದು, ಸೌಮ್ಯನಾಗಿ ದೇವತೆಗಳ ಸುಡುವಿಕೆಯನ್ನು ಶಮನ ಮಾಡಿದುದು, ಇವೆಲ್ಲವೂ ಸಪ್ತಮಿಯ ದಿನ ನಡೆಯಿತು.
ಈ ಸಪ್ತಮಿಯಲ್ಲಿ ಉಪವಾಸ ಮಾಡಿ ಸೂರ್ಯನನ್ನು ಪೂಜಿಸುವ ಮನುಷ್ಯನಿಗೆ ಆ ಭಾಸ್ಕರನು ಇಷ್ಟವಾದ ಫಲವನ್ನು ಕೊಡುವನು. ರಾಜನೇ, ಆದಿ ಮನ್ವಂತರದಲ್ಲಿ ನಡೆದ ಪುರಾತನವಾದ ಈ ಸೂರ್ಯನ ಕಥೆಯನ್ನು ಹೇಳಿದೆನು. ಈಗ ಇನ್ನೂ ಏನು ಕೇಳಬೇಕೆಂದಿರುವೆ? ಇತಿ ಶ್ರೀ ವಾರಾಹಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಆದಿತ್ಯೋತ್ಪತ್ತಿರ್ನಾಮ ಷಡ್ವಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಇಪ್ಪತ್ತೇಳನೆಯ ಅಧ್ಯಾಯವಾದ ಅಷ್ಟಮಾತೃತ್ಪತ್ತಿ, ಅಂಧಕಾಸುರ ಸಂಹಾರ, ಅಂಧಕಾಸುರ ಪೀಡಿತರಾದ ದೇವತೆಗಳು ಬ್ರಹ್ಮನೊಡನೆ ಶಿವನ ಸನ್ನಿಧಿಗೆ ಹೋದುದು, ಶಿವನು ಅವರನ್ನು ಸತ್ಕರಿಸುವಷ್ಟರಲ್ಲಿ ಸೇನೆಯೊಡನೆ ಅಂಧಕನು ಅಲ್ಲೇ ಬಂದು ಶಿವ ಪಾರ್ವತಿಯರನ್ನು ಕೊಲ್ಲಲು ಯತ್ನಿಸಿದುದು, ದೇವಸಹಿತನಾದ ರುದ್ರನಿಗೂ ಅಂಧಕನಿಗೂ ಯುದ್ಧ, ಗಜಾಸುರವಧೆ, ಶಿವನು ಗಜಚರ್ಮಾಂಬರನಾದುದು, ನಾರಾಯಣನು ರುದ್ರನ ಸಹಾಯಕ್ಕೆ ಬಂದುದು, ರುದ್ರನು ತ್ರಿಶೂಲದಿಂದ ಅಂಧಕನನ್ನು ಚುಚ್ಚಿ ಎತ್ತಿ ಹಿಡಿದುದು, ಅಂಧಕ ರಕ್ತದಿಂದ ಹಲವರು ಅಂಧಕರು ಉದಿಸಿದುದು, ರುದ್ರನ ಕೋಪದ ಜ್ವಾಲೆಯಿಂದ ಯೋಗೇಶ್ವರಿಯು ಉದಿಸಿದುದು, Vishnu ಬ್ರಹ್ಮಾದಿಗಳು ಒಬ್ಬೊಬ್ಬರು ದೇವಿಯರನ್ನು ನಿರ್ಮಿಸಿದುದು, ಅಷ್ಟಮಾತೃಗಳ ಸ್ವರೂಪ, ಅಷ್ಟಮಾತೃಗಳು ಅಂಧಕನ ರಕ್ತವನ್ನು ಇಂಗಿಸಿದುದು, ಅಂಧಕನ ಮೃತಿ, ಅಷ್ಟಮಾತೃಗಳಿಗೆ ನಿರ್ದಿಷ್ಟವಾದ ಅಷ್ಟಮಿಯ ವ್ರತದ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.